ನಿಮ್ಮ ಪರ್ಸನ್ನ ಸದ್ಯದ ಪರಿಸ್ಥಿತಿ ಹೇಗಿದೆ? ಎಲ್ಲೋ ಟ್ರಾವೆಲಿಂಗ್ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಟ್ರಾವೆಲಿಂಗ್ ಮಾಡ್ತಿದ್ದಾರೆ ಮತ್ತು ಒಂದಿಷ್ಟು ವಿಷಯಗಳನ್ನು ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದಾರೆ. ಅವರ ಪವರ್ ಏನಿದೆ ಅನ್ನೋದು ಅವ್ರಿಗೆ ಇನ್ನೂ ಗೊತ್ತಾಗುವಂಥ ಪರಿಸ್ಥಿತಿಗಳು ಬರ್ತಿದೆ. ಬಟ್ ಅಲ್ಲಿ ಯಾವುದೋ ಟೆಂಪಲ್ಗೂ ಕೂಡ ಹೋಗಿರ್ಬೋದು, ಗಾಡಿ ತೊಗೊಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಇಲ್ಲ ಟ್ರಿಪ್ ಹೋಗಿರ್ಬೋದು, ಫ್ರೆಂಡ್ಸ್ ಜೊತೆ ಕೂಡ ಪಾರ್ಟಿ ಮಾಡ್ತಾ ಇರ್ಬೋದು. ಎಲ್ಲೋ ಟ್ರಾವೆಲಿಂಗ್ ಮೂಡಲ್ಲಿ ಇದ್ದಾರೆ ನಿಮ್ಮ ಪರ್ಸನ್. ನಿಮ್ಮನ್ನು ಕಂಟ್ರೋಲಲ್ಲಿ ಇಡೋದಕ್ಕೆ ಟ್ರೈ ಮಾಡ್ತಾ ಇರ್ಬೋದು. ಒಂದು ಸ್ವಲ್ಪ ಅವರ ಪವರ್ ಬಗ್ಗೆ ಅವರಿಗೆ ಗೊತ್ತಿಲ್ಲ ಸರಿಯಾಗಿ, ಹಂಗಾಗಿ ಅವ್ರನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇರ್ಬೋದು. ಒಂದಿಷ್ಟು ವಿಷಯಗಳಾಗಿರ್ಬೋದು, ಏನೇ ಆಗಿರ್ಬೋದು, ಇಲ್ಲಿ ಅವರ ಕೈವಾಡ ಅಲ್ಲದೇ ಬೇರೆ ಕೈವಾಡಗಳು ಇಲ್ಲಿ ನಡೀತಾ ಇದೆ. ಹಾಗಾಗಿ ಅವರು ಮಾತ್ರ ಇದಕ್ಕೆ ಸಫರ್ ಮಾಡ್ತಾ ಇದ್ದಾರೆ ಅಂದ್ಕೊಂಡ್ರೆ ಅವರಿಗೂ ಕೂಡ ಸಫರ್ ಆಗ್ತಿದೆ, ಅವರಿಂದ ನಿಮಗೂ ಕೂಡ ಸಫರ್ ಆಗ್ತಿದೆ. ಬೇರೆಯವರ ಕೈವಾಡದಿಂದ ಈ ಪ್ರಯತ್ನಗಳು ನಡೀತಾ ಇರ್ಬೋದು. ಹಾಗಾಗಿ ನಿಮ್ಮ ಜೊತೆ ಸದ್ಯದ ಪರಿಸ್ಥಿತಿಲಿ ಆಗಿರ್ಬೋದು. ಧನ್ಯವಾದಗಳು.